ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೇನೆ. ನೋಡಿರಿ, ಇವಾಗಿನ ಮಕ್ಕಳು ಯಾವ ಥರ ಆಟ ಆಡ್ತಾರೆ ಮತ್ತು ನಾವು ಯಾವ ರೀತಿ ಆಡ್ತಿದ್ವು ಅನ್ನೋದು ನಿಮ್ಗೆ ಹೇಳ್ತೀನಿ ರೀ. ಇವಾಗ ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನೀವು ಯಾವ ರೀತಿ ಆಟ ಆಡತ್ತಿದ್ರಿ ಅಂಥೇಳಿ ಕಮೆಂಟ್ ಹಾಕ್ರಿ. ನಾವು ಸಣ್ಣವ್ರು ಇರಬೇಕಾದ್ರೆ ಮಣ್ಣು ಕಲ್ಲ ಅದ್ರ ಇದ್ರ ಎಲೆ ಎಲ್ಲ ಹರ್ಕೊಂಡು ಆಟ ಆಡ್ತಿದ್ವು ರೀ. ಗುಬ್ಬಿ ಗೂಡು ಕಟ್ಟೋದು, ಮನೆ ಕಟ್ಟೋದು, ಕಲ್ಲು ತೊಗೊಂಡು ಈ ರೀತಿ ಎಲ್ಲ ಆಟ ಆಡ್ತಿದ್ವು ರೀ. ಆದರೆ ಇವಾಗಿನ ಮಕ್ಕಳು ನೋಡಿರಿ, ಅವರಿಗೆ ಇವಾಗ ರಿಮೋಟ್ ರಿಮೋಟ್ ಕಾರ, ರಿಮೋಟ್ ಗಾಡಿ ಈ ರೀತಿ ಎಲ್ಲ ಸಿಗ್ತಾವ್ರಿ ಇವಾಗ. ಇವಾಗಿನ ಮಕ್ಳದ್ದು ಆಟನೂ ಯಾವ ಆಟನ ಸಾಮಾನು ಸಿಗೋದಿಲ್ಲ ಅನ್ನೋಂಗಿಲ್ಲ ರೀ, ಎಲ್ಲ ಸಿಗ್ತಾವ್ರಿ. ಅವರು ಆನ್ಲೈನ್ದಾಗ ನೋಡಿ ಹೇಳ್ತಾರೆ ರೀ, ಇದು ಇಲ್ಲಿ ನೋಡಿ ನನ್ನ ಕಡೆ, ಇದು ಇಲ್ಲಿ ನೋಡಿ ನನ್ನ ಕಡೆ ಅಂಥೇಳಿ. ಇಲ್ಲಿ ನೋಡಿರಿ, ಎಲ್ಲ ಪ್ಲಾಸ್ಟಿಕ್ದು ಕುಕ್ಕರ, ಮಿಕ್ಸರ, ಗ್ಯಾಸ ಎಲ್ಲ ಅದಾವೆ ರೀ. ಆದ್ರೆ ಮಕ್ಕಳು ಆಡೋದು ಚಂದ ರೀ. ಮಕ್ಳು ಮಕ್ಕಳು ಆಟ ಆಡಿದ್ರೇ ಚಂದ ರೀ. ಮತ್ತು ಅವ್ರ ಆಟ ನೋಡೋದು ತಾಯಿಗಳಿಗೆ ಚಂದ ರೀ. ಏನಂತೀರಿ? ನಿಮ್ಮ ಮನ್ಯಾಗ ಯಾವ ರೀತಿ ಹುಡುಗರು ಆಟ ಆಡ್ತಾವೆ ಅಂಥೇಳಿ ಕಮೆಂಟ್ ಮಾಡಿರಿ. ಮತ್ತು ನೀವು ಯಾವ ರೀತಿ ಆಟ ಆಡ್ತಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿರಿ. ನಾವು ಸಣ್ಣವರಿದ್ದಾಗ ಬರೀ ಒಂದು ಗಿಡದ ಕೆಳಗಡೆ ಹೋಗ್ರಿ ಆಟ ಆಡೋಕೆ ಸ್ಟಾರ್ಟ್ ಮಾಡಿಬಿಡ್ತಿದ್ವು ರೀ. ಮನೆಯೊಳಗೆಲ್ಲ ಆಟ ಆಡ್ತಿರ್ಲಿಲ್ಲ ರೀ. ಆದರೆ ಇವಾಗಿನ ಮಕ್ಳು ಮನೆಯೊಳಗೆಲ್ಲನ ಆಟ ಆಡ್ತಾರೆ ರೀ, ಹೊರಗೆ ಎಲ್ಲೂ ಹೋಗಂಗೆ ಇಲ್ಲ ರೀ ಅವ್ರು. ಮತ್ತು ಅವ್ರ ಮನೆಯೊಳಗೆ ಆಟ ಆಡಿ ಆಡಿ ಮನೆ ತುಂಬ ಮಾಡಿಬಿಟ್ಟಿರ್ತಾರೆ ರೀ ಸಾಮಾನುಗಳೆಲ್ಲ. ಅವನ್ನೆಲ್ಲ ಕ್ಲೀನ್ ಮಾಡುವಷ್ಟ್ರೊಳಗೆ ಸಾಕು ಸಾಕಾಗಿ ಹೋಗ್ತೈತೆ ನೋಡಿರಿ. ಎಲ್ಲಿ ನೋಡ್ತೀರಿ ನೋಡಿರಿ, ಬೆಡ್ ಮ್ಯಾಗ, ಸೋಫಾ ಮ್ಯಾಗ ಅವ್ರ ಆಟದ ಸಾಮಾನುಗಳು ಇರ್ತಾವೆ ರೀ. ಅವನ್ನ ಕ್ಲೀನ್ ಮಾಡೋದು ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿರ್ತೈತೆ ರೀ ಅವ್ರ ಅವುಗಳಿಗೆ. ಗೊಂಬೆಗಳು, ಅವ್ರ ಆಟದ ಸಾಮಾನುಗಳು ಏನು ಏನು ಹೇಳ್ತೀರಪ್ಪ. ನಾವು ನಾವು ಇರಲಿಲ್ಲ ರೀ ಆ ರೀತಿ ಎಲ್ಲ. ತೆಂಗಿನಕಾಯಿ ಪಟ್ಟಿ ಅದು ಎಲ್ಲ ತೊಗೊಂಡು ಆಟ ಆಡ್ತಿದ್ವಿ ರೀ ನಾವು. ಅದ್ರೊಳಗೆ ನಮ್ಮದೆಲ್ಲ ಕುಕ್ಕರ, ಅದು ನಮ್ಮ ಮಿಕ್ಸರ್, ಈ ರೀತಿ ಆಟ ಆಡ್ತಿದ್ವು ರೀ. ಆದರೆ ಇವಾಗಿನ ಮಕ್ಕಳು ನೋಡಿರಿ, ಏನು ಮಾಡೋಕ್ಕಾಗಂಗಿಲ್ಲ ರೀ, ಎಲ್ಲ ಅಪ್ಡೇಟ್ ಆಗೈತೆ ರೀ ಜನ್ರೇಷನ್. ನೋಡ್ಕೊತ ಹೋಗ್ಬೇಕು ಅಷ್ಟೇ ರೀ. ಅವ್ರ ಜೊತೆ ನಾವು ಖುಷಿ ಪಡೋದು ಅಷ್ಟು ಬಿಟ್ಟರೆ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಮತ್ತು ಶಾಲೆ ಒಳಗೆ ರೀ, ನಾವು ಆಟ ಆಡಬೇಕಾದ್ರೆ ಶಾಲೆ ಒಳಗೆ ನಮಗೆ ಕೆರೆ ದಡ ಮತ್ತು ರೌಂಡಾಗಿ ಕುಣಿಸಿ ಅಜ್ಜಿ ಅಜ್ಜಿ ಕುಂಬಳಕಾಯಿ ಬೇಕನ್ನಜ್ಜಿ ಇಂಥವೆಲ್ಲ ಕಲಿಸ್ತಿದ್ರು ರೀ. ಆದರೆ ಇವರು ಶಾಲ್ಯಾಗ ಹಂಗಿಲ್ಲ ರೀ ಇವಾಗ. ಅವರೆಲ್ಲ ಈಗ ಫುಲ್ ಚೇಂಜ್ ರೀ ಅವರು. ಲೆಮನ ಬಾಯಾಗ ಲೆಮನ್ ಚಮಚ ಇಟ್ಕೊಂಡು ಓಡೋದು, ಮತ್ತು ಏನೇನೋ ಆಡ್ತಾರ್ರಿಪ್ಪ, ಏನೇನೋ ಆಡ್ತಾರೆ. ಆದರೆ ಏನೋ ಒಂಥರ ಮಜಾ ಇರ್ತೈತೆ ಬಿಡಿರಿ ಮಕ್ಕಳ ಆಟ ನೋಡೋಕೆ.
ನೀವೇನಂತೀರಿ? ಮತ್ತು ನಿಮ್ಮ ಮನ್ಯಾಗ ಯಾವ್ಯಾವ ರೀತಿ ಆಟ ಆಡ್ತಾರೆ, ಯಾವ್ಯಾವ ರೀತಿ ಮಜಾ ಇರ್ತೈತಿ ಅನ್ನೋದು ಕಮೆಂಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ನಮಸ್ಕಾರ. ಮತ್ತೆ ಸಿಗ್ತೀನಿ ಬೇರೆ ವಿಡಿಯೋದಲ್ಲಿ. ವಿಡಿಯೋ ಪೂರ್ತಿ ನೋಡಿ, ಹೆಂಗೆ ಆಡತ್ತಾರ ಅಂಥೇಳಿ ನೋಡ್ಬೋದು ನೀವು. ಪೂರ್ತಿ ನೋಡ್ರಿ, ಗೊತ್ತಾಗ್ತೈತಿ ಹುಡುಗರು ಯಾವ ಥರ ಮಜಾ ಮಾಡತ್ತಾರ ಅಂಥೇಳಿ.